ಇನ್ನೇನಿದ್ರು ನೀವು ಕೇಳಬೇಕು.
ಈಗ ಏನು ಅದೇ ತರದೊಂದು ಇದೆ ಒಂದು, ಅಂದ್ರೆ ಈಗೇನು ಈಗ ಇದು ಯಾವ ತರ ಅಂತ ಎ Film ಇತ್ತು.
ಸರಿ, ಈಗ ಪಿಕ್ಚರ್ ಪೋಸ್ಟರ್ ನೋಡಿದಾಗ ಈಗ ಟೀಸರ್ ಬಂದಿದೆ, ಅವಾಗ ಟೀಸರ್ ಇರ್ಲಿಲ್ಲ.
ಹಾ,
ಬಟ್ ಪೋಸ್ಟರ್ ರಿಲೀಸ್ ಆದಾಗ್ಲೇ ಸಿನಿಮಾ ಏನಿದೆ ಅನ್ನೋ ಅಂತ ಹೈಪ್ ಕ್ರಿಯೇಟ್ ಆಗ್ತಾ ಇದೆ.
ಹೌದು
ಈಗಲೂ ಅದೇ ತರ ಇದೆ. ಏನ್ ಸಣ್ಣದಾಗಿ ಹೇಳೋದ್ರ ಒಂದು ಕತೆ ಯಾವ ದಿಕ್ಕಲ್ಲಿ ಹೋಗುತ್ತೆ ಅಂತ
ನೋಡಿ, ಅದೇ ಹೇಳಿದ್ದು. ಅವಾಗ ಬರೀ ಪೋಸ್ಟರ್ ಬಿಡೋ ಅಷ್ಟೇ ನಮ್ಗೆ ಇದಿತ್ತು. ಅವಾಗ ಯೂಟ್ಯೂಬ್ಗಳಿರ್ಲಿಲ್ಲ, ಇದಿಲ್ಲ, ವಿಜುವಲಿ ಏನು ಹೇಳಕ್ಕಿರ್ಲಿಲ್ಲ, ಬರೀ ಥಿಯೇಟರ್ಲೇ ಹೇಳೋ ಅಂತ ಇದ್ದಿತ್ತು. ಈಗ ವಿಜುವಲಿ ಗ್ಲಿಮ್ಸ್ ಕೊಡೋ ಅಂತ ಟೀಸರ್, ಟ್ರೈಲರ್ ಈ ಥರ ಎಲ್ಲ ಬರ್ತಾ ಇದ್ದಾವೆ. ಸೊ ಅದರಲ್ಲಿ ನನಗೇನಂದ್ರೆ ಈ ರೆಗ್ಯುಲರ್ ಟೀಸರ್ ಟ್ರೈಲರ್ ತರ ಇರಬಾರ್ದು ಈ ಚಿತ್ರ. ಯಾಕಂದ್ರೆ ಯಾವಾಗಲೂ ನೀವೆಲ್ಲ ಬಯಸ್ತೀರ ಏನೋ ಒಂದು ವಿಭಿನ್ನವಾಗಿರತ್ತೆ ಅಂತ. ನಾನು ಮತ್ತೆ ಅದನ್ನೇ ಫಾಲೋ ಮಾಡೋದು ನನಗೆ ಯಾವತ್ತೂ ಇಷ್ಟ ಆಗಲ್ಲ. ಅದಕ್ಕೆ ಒಂದು ಬೇರೆ ತರ ಮಾಡೋಣ ಅಂತಾನೆ ಒಂದು ವಾರ್ನರ್ ಅಂತ ಬಿಟ್ಟಿದ್ದು ಅದನ್ನ. ಯಾಕಂದ್ರೆ ರೆಗ್ಯುಲರ್ ಇದ್ರತ್ತೇನೋ ಟೀಸರ್ ಟ್ರೈಲರ್ ತರ ಅಲ್ಲೊಂದು ಆಕ್ಷನ್, ಇಲ್ಲೊಂದು ಬಿಲ್ಡಪ್, ಅಲ್ಲೊಂದು ಕಾಲು ಡಸ್ಟ್, ಏನೋ ಒಂದು ಡೈಲಾಗು, ಒಂದೇನೋ ಇಮಿಡಿಯೇಟ್ ಒಂದು ಸಾಂಗ್, ಆ ತರದ್ದು ಮಿಕ್ಸ್ಚರ್ ಇರಲ್ಲ ಇದ್ರಲ್ಲಿ. ಸೊ ಇದೊಂದು ಸಣ್ಣದೊಂದು ಸೀಕ್ವೆನ್ಸ್ ತರ ಇರುತ್ತೆ, ಅದ್ರಲ್ಲಿ ಏನೇನೋ ವಿಷಯಗಳು ಹೇಳುತ್ತೆ, ಅದ್ರಲ್ಲಿ ಒಂದು ಥ್ರಿಲ್ ಇರುತ್ತೆ. ಆ ತರ ಒಂದು ಪ್ರಯತ್ನ ಮಾಡಿದ್ದಷ್ಟೇ ಇದು ವಾರ್ನರ್ ಅಲ್ಲಿ.
ಸರ್, ನಿಮ್ ಪ್ರಕಾರ UI ಅಂದ್ರೆ ಏನು?
ಕುತೂಹಲ ಇದೆ ಎಲ್ಲ ಹೇಳಿ.
ನಿಮ್ ಪ್ರಕಾರ UI ಅಂದ್ರೆ ಏನು?
ನನ್ನ ಪ್ರಕಾರ UI ಅಷ್ಟೇ. ನಿಮ್ ಪ್ರಕಾರ ಏನೇನೋ ಆಗ್ಬೋದು ಅದು.
ಸರ್, ನಾವು ಮೂವಿ ನೋಡಿ ನಾವ್ ಹೇಳ್ತೀವಿ ಸರ್.
ಖಂಡಿತ ಅದೇ ಬೇಕಾಗಿರೋದು ನನಗೆ.
ಅಲ್ಲಿ ನಿಮ್ ಪ್ರಕಾರ ಏನು ಅಂತ?
ಅಲ್ಲ, ಮೂವಿ ನೋಡಿದ್ಮೇಲೆ ನೀವ್ ಹೇಳೋವರೆಗೂ ನಾನ್ ಕಾಯ್ತೀನಿ ಅದಕ್ಕೆ.
ಚಿತ್ರದ Promotion ಅಂದ್ರೆ ಒಂದ್ ಸಣ್ಣ ಹಿಂಟ್ ಕೊಡ್ತಾರೆ, ನಮ್ ಕತೆ ಈ ತರದ್ದೊಂದು ಕತೆ ಅನ್ನೋ.
One line story sir.
under world ಆಗಿರ್ಬೋದು, ಯಾವ್ದು?
ಅಂದ್ರೆ ಏನ್ ಫ್ಯಾಮಿಲಿ ಸ್ಟೋರಿ ಇದೆಯೋ, ಯಾವ
ಒನ್ ಲೈನ್ ಸ್ಟೋರಿನೇ ಇಲ್ಲ.
ಅದನ್ನ ನಿಮಗೆ ಎಷ್ಟೋ ಪಿಕ್ಚರ್ ಹೇಳೋದೇ ಬೇಡ, ನೀವೇ ಹೇಳ್ಬಿಡ್ತೀರ ಇದು ಈ ತರ ಪಿಕ್ಚರ್ ಅಂತ ಅಲ್ವಾ? ಇದು ನಾನ್ ಹೇಳೋದು ಕಷ್ಟ ನನ್ಗೆ ಯಾವ ತರ ಪಿಕ್ಚರ್ ಅಂತ. ಅದೇ ಸ್ವಲ್ಪ ಪ್ರಾಬ್ಲಮ್.
ಆಡಿಯನ್ಸ್ ಥಿಯೇಟ್ರಿಗೆ ಬಂದೇ ಅವರು ಕ್ಲಾರಿಟಿ ತಗೋಬೇಕಂತ.
ಡೈರೆಕ್ಷನ್ ಮಾಡೋದು ನೀವೇ ಅಲ್ಲ ಸರ್?
ಹೌದು.
ಥಿಯೇಟರ್ ನೀವು ಬರ್ಲಿಲ್ಲ ಅಂದ್ರೆ ಹೇಳಿ, ನಮಗೂ ಲಾಸು ನಿಮಗೂ ಲಾಸು. ಅಷ್ಟು ಮಾತ್ರ ಹೇಳ್ಬೇಡಿ ಈ ಪಿಕ್ಚರ್ ಬಗ್ಗೆ. ದಯವಿಟ್ಟು ಥಿಯೇಟರ್ಗೆ ಬಂದ್ರೆ ನಿಮಗೂ ಲಾಭ, ನಮಗೂ ಲಾಭ.
ಸರ್, ಈಗ ಕನ್ನಡ ಸಿನಿಮಾ ಅಷ್ಟೇ ಸೀಮಿತ ಮಾಡಿದ್ರೆ ಪ್ಯಾನ್ ಇಂಡಿಯಾಕ್ಕೆ ಯಾಕೆ ಮುಂದೆ ಹೋಗುವಂತ ಪ್ಲಾನ್?
ಇಲ್ಲ, ಅದೇನಂದ್ರೆ ಯೂಶಲಿ ನಾವು ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಕನ್ನಡ ಅಂತಾನೆ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಆ ಕತೆ ಗೀತೆ ಎಲ್ಲ ನೋಡಿ ಇವರೆಲ್ಲ ಇಲ್ಲ ಇಲ್ಲ ನಿಮ್ಮ ಒಂದು ಇದು ಎಲ್ಲಾ ಕಡೆನೂ ರೀಚ್ ಆಗ್ಬೇಕು. ಈಗ ಹೆಂಗಿದ್ರು ಆ ತರ ಆಗಿದೆ, ಇವಾಗ ಬಿಲ್ಡಪ್ ಹಂಗೆ ಆಗಿದೆ. ಏನಂದ್ರೆ ಇವಾಗ ಬ್ಯಾರಿಯರ್ಸ್ ಎಲ್ಲ ಕಟ್ ಆಗಿದೆ, ಇವಾಗ ಡೈರೆಕ್ಟ್ ರಿಲೀಸ್ ಮಾಡುವಂತ ಅವಕಾಶ ಇದೆ. ಮೊದ್ಲಂಗಿತ್ತು ಅಂದ್ರೆ ನಾವು ಡಬ್ ಮಾಡಿ ಇಲ್ಲಿ ರಿಲೀಸ್ ಮಾಡಿ ಆಮೇಲೆ ಬೇರೆ ಕಡೆ ರೀಮೇಕು ಡಬ್ಬಿಂಗು ಮಾಡ್ಬೇಕಾಗಿತ್ತು. ಅದೇ ತರ ಎ Upendra ಎಲ್ಲ ಡಬ್ ಆಗಿ ಬೇರೆ ಕಡೆ ಆಗಿ ಇಲ್ಲಿ ರಿಲೀಸ್ ಆದ್ಮೇಲೆ ಅಲ್ಲೆಲ್ಲ ಹಿಟ್ ಆಯ್ತು. ಬಟ್ ಈಗ ಹೆಂಗಿದೆ ಅಂದ್ರೆ ಸೈಮಲ್ಟೇನಿಯಸ್ ಮಾಡೋ ಅವಕಾಶ ಇದೆ. ಅದರಿಂದ ಇವ್ರೇನಂದ್ರೆ ಈ ಕಥೆಯನ್ನ ನಾವು ಹಂಗೆ ಎಲ್ಲರಿಗೂ ರೀಚ್ ಮಾಡಬೇಕು, ಇದು ಎಲ್ಲರಿಗೂ ಬೇಕಾಗಿರೋ ಕಂಟೆಂಟ್ ಅಂದ್ಬಿಟ್ಟು ಅಟ್ ಎ ಟೈಮ್ ಮಾಡಿದೆ ಎಲ್ಲ ಲ್ಯಾಂಗ್ವೇಜ್ ಕೂಡ.